ಚೈತ್ರವ, ಇದಟ್ಟು ಹೊಲಿಗೆ ಬಿಚ್ಚ ಕೊಡೆಯವ ಜಂಪರಿಂದ.
ಮಾನ್ಯರ ಪಾರ್ವಕ್ಕನ ಕೈಲಿ ಲೂಸ್ ಆಗುತ್ತಂತೇಳಿ ಪಿಟ್ ಮಾಡಿಸ್ಕೊಂಡಿ ಜಂಪರ್, ಈಗ ಮತ್ತೆ ಹೊಲಿಗೆ ಬಿಚ್ಚಂತೇನ?
ಮಾಡಿಸ್ಕೊಂಡಿದ್ದೀನಿ ಬಿಡ. ಈಗ ಬಿಸಿಲು ದಿನ ಒಂದು ಗಾಳಿ ಒಟ್ಟ ಆಡಂಗಿಲ್ಲವ, ಗಣೇಶ್ ಸಿಕ್ಕಿ ಸಿಕ್ಕಿ ಅನ್ಸಕತ್ತತಿ. ಅದಕ್ಕೆ ಅದನ್ನ ಹೊಲಿಗೆ ಬಿಚ್ಚಿ ಬಿಡು. ಅಂದ್ರ ಒಂದಿಟ್ಟು ಮೈಯಾಗ ಗಾಳಿ ಆಡ್ತತಿ ಲೂಸ್ ಆತಂದ್ರ.
ಏ ಸಲ ಹೊಲಿಗೆ ಹಾಕಿಸ್ಕೊಂತೀಯೋ, ಏ ಸಲ ಹೊಲಿಗೆ ಬಿಚ್ಚುತ್ತೇವೆ, ಬರೇ ಆಡುಂಬಾ ಕೆಡ್ಸುಂಬಾ ಅಂತೆ, ಬರೇ ಇದಾಗ್ತದ ನೋಡ್ ನಿಂದ ಅಲ್ಲನ.
ಏನ್ ಹೊರಿನ ಬಿರಿನ? ಇದೊಟ್ಟು ಹೊಲಿಗೆ ಬಿಚ್ಚಿ ಕೊಡಾಕ ಇಟ್ಟು ಮಾಡ್ತಿ.
ಮೈನನ್ರೇ ಮೈನನ್ನ, ಐ ಮೈನನ್ ಬಂದವು. ಯಾವ ಬೇ ಮಾಯಿನನ್ ಕೊಡಿಸ್ಬೇ ಯವ್ವ.
ಹಾಗೆ ಮೊನ್ನೆ ನಿಮ್ಮ ಅಪ್ಪ ಸಂತೆಗಿದ್ದ 3 ಡಜನ್ ತಂದಿದ್ದ, ಮೊನ್ನೆ ತಿಂದು ಒಟ್ಟು ಖಾಲಿ ಮಾಡ್ರಿ ಮತ್ತ ಮೈನನ್ನ ಬರೇ ಇದ ಸಡಗರ ಅದೈತಿ ಹೇಳು.
ಯಾವ ಕೊಡಿಸ್ದೆ ಇಲ್ಲ ಈಗ. ನೀನು ಮೈನನ್ ಕೊಡಿಸಿದ್ರೆ ಮಾತ್ರ ನಾ ಹೊಲಿಗೆ ಬಿಚ್ಚಿ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ ನೋಡು. ನಮ್ಮ ಮನೆಗೆ ಏನು ತೆಗ್ದಾನ ಮಾಡಂಗಿಲ್ಲ. ನಿಮ್ಮ ಮೈನನ್ ಕೊಡಿಸ್ದೆ ಏನಿಲ್ಲ.
ಸಾಯತ್ರಕ್ಕ ಆರಾಮದೇವ? ಹ್ಞೂ ಬಾರ ಕಸಿಬೆ, ಆರಾಮದೀನಿ ನೋಡು. ನೀ ಆರಾಮ? ಏನೋ ಮೈನನ್ ಮರಕತ್ತೀಯ?
ಹ್ಞೂನವ ಯಕ್ಕ, ಮತ್ತೆ ಹೊಟ್ಟೆ ತುಂಬಕಲ್ವ, ಏನಾರ ಒಂದು ಮಾಡಿ ಹೊಟ್ಟೆ ತುಂಬಿಸ್ಕೋಬೇಕಲ್ಲ. ಯಾವ ಕೊಡಿಸ್ದೆ ಮಾನನ್ ಚಲೋ ಕೊಡಿಸ್ದಿಲ್ಲ ಈಗ. ಯಾವ ಮಾನನ್ ಬೇಕು?
ಮನ್ಯಾಗ ಪಾಡಿಗೆ ಹಾಕೈತಿ, ಸುಮ್ಮನೆ ಕುಂದ್ರು. ಇನ್ನೊಂದು 3-4 ದಿನ ಆತಂದ್ರ ಹಣ್ಣು ಹಾಕವು, ಮತ್ತ ಹೊರಗೆ ರೊಕ್ಕ ಕೊಟ್ಟು ಕೊಂಡು ನಾನು ಸುಮ್ ಕುಂದ್ರು. ನನ್ನ ಕೈ ರೊಕ್ಕಿಲ್ಲ. ನಿಮ್ಮ ಅಪ್ಪ ಇದ್ದಾಗ ಕೇಳಂಗಿಲ್ಲ, ಈಗ ನಮ್ಮನ್ನ ಕೇಳಕ್ ನಿಂತು ಬಿಡ್ತಿ.
ಸಾಯ್ತ್ರಕ್ಕ ಬರೇವ, ನೀ ಏನ ಕೂನ ಗೂರ್ತ ಇಲ್ಲಾರ್ದಕ್ಕೇನ? ಬಾ ತಗೋ ಬಾ, ಹುಡುಗಿ ಅಟ್ಟ ಹಣ್ಣು ಬೇಕು ಬೇಕಂತ ಚಿಟು ಬರ್ಸಕತ್ತತಿ, ತಗೋ ಬರೇವ. ಅಲ್ಲನ ಏನು ಎಲ್ಲಾರು ಹೊಯ್ಕೇನ ಬಾ, ನನಗೇನು ಈಗ ರೊಕ್ಕ ಬೇಕಂತೇಳಿ ಎದೆ ಮ್ಯಾಗ ಹಚ್ಚಿ ಕುಂತೇನ? ಯವ್ವ ಏನು ಮಾಡಾಕತ್ತಾವ ಯವ್ವ, ಕೊಡಿಸ್ಬೆ ಯವ್ವ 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 ಯವ್ವ.
ಸಾಂದ ಈ ನೋಡಿ ನೀನಂಕ್ರು. ಮತ್ತೆ ಕಾಲೇಜ್ ಕೊಂತಿ ಇನ್ನೂ ಬರಬರ್ತ ಸಣ್ಣಕ್ಕೆ ನಮ್ಮ ಹುಳ ಹೇಳು. ಕಾಶಿಬಾಯಿ ಹೆಂಗೆ ಡಜನ್?
ಮಂದಿಗೆಲ್ಲ ಕೆಜಿ ಗಂಟ್ಲೆ ಕೊಡ್ತೀನಿವ. ಸುಮ್ಮನೆ ನೀನು ನಾನು ನಿಂದು ಒಂದು ರೊಟ್ಟಿ ತಿಂದಿನವ, ಅದಕ್ಕೆ ನಿನಗೆ ಡಜನ್ ಗಂಟ್ಲೆ ಕೊಡ್ತೀನಿ. ಈಗ ಯಾರು ಡಜನ್ ಗಂಟ್ಲೆ ಕೊಡಂಗಿಲ್ಲ ಅಕ್ಕ, ಈಗ ಎಲ್ಲಾರು ಕೆಜಿ ಗಂಟ್ಲೆನ ಕೊಡ್ತಾರ. ಆತು, ಡಜನಿಗೆ ಹೆಂಗೆ ಹೇಳು? ಡಜನಿಗೆ 50 ರೂಪಾಯಿ ಅಕ್ಕ. ಮಂದಿಗೆಲ್ಲ 60 ರೂಪಾಯಿ ಕೊಡ್ತೀನಿ, ನಿನಗಂತ 50 ರೂಪಾಯಿ. ಆಗ ಸಣ್ಣದ ಹಣ್ಣು 40 ರೂಪಾಯಿ ತಗೋ ಬರ್ತಾವ. ಮೊನ್ನೆ ನಮ್ಮ ಪ್ಯಾಟೆ ತಂದನ 45 ರೂಪಾಯಿ ಡಜನು. ಹ್ಞೂ, ಅವು ಇಂತಿಂತಾವಿದ್ದು ಹಣ್ಣು, ಅವು ಇಂಥವು ಇವು ಬೇಸರಿ ಇಲ್ಲ, ಇನ್ನೂ ಕಗ್ಗ ಇದಾವು. ಯವ್ವ ಬದಾಮಿ ಹಣ್ಣು ಯವ್ವ ಅಕ್ಕ, ಹಾಂ ರುಚಿ ಅದಾವ ಹಣ್ಣು. ಬೇಕಂದ್ರೆ ಒಂದು ಹಣ್ಣು ತಿಂದು ನೋಡು, ಗೊತ್ತಾಗತ್ತೆ. ಮ್ಯಾಗ ಅಟ್ಟ ಹಸ್ರು ಕಾಣ್ತಾವ ಯಾಕ, ಒಳಗೆಲ್ಲ ಅಷ್ಟು ಚಲೋ ಐತಿ. ಇವು ಎಣ್ಣೆ ಹಾಕಿ ಲಗುನ ಮಾಗಸ್ತಾರ ಹಣ್ಣು, ನಾ ಹಂಗತಿ ಮಾಡಕ್ಕಿಲ್ಲವ. ಹ್ಞೂ, ಇವು ನಮ್ಮ ಹೊಲ್ದಾನ ಹಣ್ಣು ಮತ್ತು ಪಾಡಿ ಹಾಕಿದ್ವ ಯಾಕ. ಯಾಕ ನನಗೂ ಬೇಡ ನಿನಗೂ ಬೇಡ, 45 ರೂಪಾಯಿ ಡಜನ್ ಆತಾ? ಚೈತ್ರವ ಹೋಗು, ಒಂದು ಪುಟ್ಟಿ ತರು. ಇವತ್ತು ನಮ್ಮ ಅವನ ಕೈಲಿ ರಾತ್ರಿ ಮೈನ ಸಿಕ್ಕರ್ನಿ ಹಿಟ್ಟಿನ ಹೋಳಿಗೆ ಮಾಡಿಸ್ತೀನಿ. ಈ ಮೈನ ಸೀಸನ್ ಮುಗಿದ್ರೊಳಗೆ ಹಬ್ಬನೋ ಹಬ್ಬ. ಅತ್ತಿ ತಗೋರಿ ಪುಟ್ಟಿನ. ಯಾಕ ಸುಸಿಯನ?
ಯಾಕ ಅದ್ರಾಗ ಆರಿಸ್ಕೊಳೋ ಅಂತದ್ ಏನು ಇಲ್ಲೇ ಇಲ್ಲವ ಯಾಕ, ಎಲ್ಲ ಹಣ್ಣು ಚಲೋನ ಅದಾವ. ಈಗ ಏನನವ ಇವ ಒಳಗ ಗೊಪ್ಪದಾಗ ಹುಳಾನ ಬಿದ್ದು ಬಿಟ್ಟಿರ್ತಾವ ಅಲ್ಲನ, ಅಂಜಿಕಿನ ಬರ್ತೈತಿ. ಮೊದ್ಲೇಕ ನಾವು ಕೈಯಾಗ ಮಾಯನ ಹಣ್ಣು ಹಿಡ್ಕೊಂಡು ಸುಮ್ಮನೆ ಚೀಪ್ಕೊಂತ ಅಡ್ಡಾಡ್ತಿದ್ದೇವು ತಿನ್ಕೋತ. ಈಗ ಹಂಗಲ್ಲಿವ ಕತ್ತರ್ಸ್ಕೊಂಡ ತಿನ್ಬೇಕು. ಒಳಗ ಗೊಳಪದಾಗ ಹುಳ ಆಗಿದ್ದು ಅಂದ್ರೆ ಮ್ಯಾಗ ಎಂತ ಚಂದ ಇರ್ತಾವು ಹಣ್ಣು, ಒಳಗ ಹುಳ ಲಿಬಿ ಲಿಬಿ ಅಂತಿರ್ತಾವ, ಅದಕ್ಕೆ ಅಂಜಿಕೆ ಬರ್ತೈತಿ ಇವ. ಹಂಗಲ್ಲೇಕದು ಇವು ಏನಾಕವಂದ್ರ ಇವು ಪಾಡಿಗೆ ಬಿದ್ದಿರ್ತಾವ, ಈ ಮಳಿ ಪಳಿ ಹಾಕತ್ತಲ್ಲ ಅದಕ್ಕೆ ಹಂಗತಿ ಹಾಕ ನೋಡಿ ಅಕ್ಕ. ಮತ್ತೆ ಇವು ಆಣಿಕಲ್ಲ ಪಾಣಿಕಲ್ಲ ಬಿಡೋದು ಅಂದ್ರೆ ಒಳಗ ಗೊಪ್ಪಕ್ಕ ಹುಳ ಬಿದ್ದು ಬಿಡ್ತಾವ ಹೊಟ್ಟ. ಈ ಸತಿ ಏನು ಹಂಗತಿ ಆಗಿಲ್ಲ ಅವು ಹುಳ. ನಮ್ಮ ಅಂಕರು ನಮ್ಮ ಗಿಡದಾಗ ಅಂಕರು ಈ ಒಂದು ಮತ್ತೆ ಎಷ್ಟು ಮಂದಿ ಕೊಟ್ಟಿನವ ಯಾಕ ಮೈನನ್ನು ಒಬ್ರು ಮತ್ತು ನನಗೆ ಕಂಪ್ಲೇಂಟ್ ಹೇಳಿಲ್ಲ, ಎಲ್ಲಾರು ಚಲೋನ ಅದಾವ ಹಣ್ಣು ಅಂತ ಯಾರ. ಒಬ್ಬೊಬ್ರು 3-4 ಡಜನ್ ತೊಗೊಂಡ್ರಿ ಯವ್ವ. ನಾ ಎಣ್ಣೆಗ ಪಣ್ಣಾಗ ಇದ್ದಿಲ್ವ ಯಾಕ, ಪಾಡಿಗೆ ಹಾಕಿವ್ ನಾವು. ಚೈತ್ರವ ಜ್ವಾದ ನುಸಿ ಆಗಿದ್ದು ಗಾ ಅಲ್ಲಿ ಆಕಿ ದುರ್ಗವನ್ ಕಟ್ಟಿಗೆ ಹಾಕಿದ್ನೆ ನೋಡಿ ಇವಾಗ ಆಡ್ ತಿನ್ನಕತ್ತ ಹೋಗು ಒಂದಿಟ್ಟು ಓಡಿಸಿ ಬರೋಗು ನೀವು ಹೋಗಿ ನಮೋಶನಕ್ಕೆಲ್ಲ ಯವ್ವ ಒಂದೀಟು ಏನು ಹಾಕೋಂಗಿಲ್ಲ ನೋಡಿ ಯವ್ವ.
ನಾನು ಬೇಕು ಆಡು ಹುಡುಗಿಗೆ ಬರೇ ಎಲ್ಲದಕ್ಕೂ ನನ್ನ ಕಳಿಸ್ತಾರ. ಅಲ್ಲ
ಮನೆ ಬಿಟ್ಟು ಹೋಗಿಂದ ಗೊತ್ತಾಗತ್ತೆ ನಿನಗ ಅಲ್ಲ ಯಾರಿಗೆ ಹೇಳ್ತಾರನ
ಇವ ಬೇಕು ನಾನು ಬೇಕು ಇವ್ರಿಗೆ ಸಿಕ್ಬಿಟ್ಟು ಎಲ್ಲದಕ್ಕೂ ನನ್ನ ಕಳಿಸ್ತಾರೆ ಇವರು.
ಎಷ್ಟವ ಮೊಮ್ಮಕ್ಕಳು ಯಾಕ? ಇನ್ನೂ ಮಕ್ಕಳಾಗಿಲ್ಲ ತಂಗಿ. ಅಯ್ಯೋ ಲಗ್ನ ಆಗಿ ಒಂದು 4-5 ವರ್ಷ ಆದಂಗತ್ತ, ಯಾಕ ದೂರ ಬಿಡು. ಮತ್ತೆ ಆಕಿ ಸಣ್ಣ ಮಗಳನ್ನ ಲಗ್ನ ಮಾಡ್ಕೊಟ್ಟಿಲ್ಲ ಆಕಿ ಆಕಿ ಏನಾರ ಮತ್ತೆ ಗಂಡನ್ ಪಂಡನ್ ಮಾಡ್ಯಾ ನಿನಗೆ? ಹಂಗೇನಿಲ್ಲ. ಮೊನ್ನೆ ಈಕೆ ಇವ ನಿಮ್ಮ ಯಾರ ನಿಮ್ಮ ಸರೋಜಿ ಒಂದು ಮಗಳು ಹೋಟ್ಲದ ಅಂತಲ್ಲ ಅವ್ರೇನೋ ಲಗ್ನ ಆಗಿ ಇನ್ನೂ 6 ತಿಂಗಳಾಗಿಲ್ಲ ಹಾಲು ಹೋಟ್ಲಿಂತ ಅಲ್ಲ. ಹಂಗ ತಂಗಿ, ದೇವರು ಒಬ್ಬೊಬ್ಬರಿಗೆ ಸಂತಾನ ಬಗ್ಗೆ ಲಗ್ನ ಕೊಡ್ತಾನ, ಒಬ್ಬೊಬ್ಬರಿಗೆ ಸಂತಾನ ಫಲನ ದೂರ ಇಟ್ಟಿರ್ತಾನ ಹಂಗ.
ಯಾವ ಮನಿ ಇದು ಒಟ್ಟು ಗೊತ್ತನಾಗವಲ್ದು. ಅಕ್ಕರೆ.
ಯಾರು ಬೇಕಾಗಿತ್ತು?
ಚೈತ್ರ ಅಂತ ಹೇಳ್ರಿ, ಅವ್ರಿಗೆ ಒಂದು ಪಾರ್ಸಲ್ ಬಂದತ್ರಿ.
ಕರೆಕ್ಟ್ ಟೈಮಿಗೆ ಡ್ರೆಸ್ ಬಂದಂಗೆ ಅದು. ಈಗ ಐತೆ ನೋಡ ನಮ್ಮ ಅತ್ತೆ ಮುಂದೆ ತೆಗಿತೀನಿ ಈಗ. ಈಗ ಚೈತ್ರನ ಹಾಕಿಕೊಂಡು ಗುಂಬಕ ಬರೋಬ್ಬರಿ ಹೊತ್ತಿ ಬಂತು ಬಾ. ನಮ್ಮ ಚೈತ್ರ ಹೋಗ ಯಾರು ಏನು ಕಳ್ಸ್ಯಾರ ಇವ? ಇಸ್ಕೋ ರಾಧವ. Okay, thank you. ಯಾರ ರವಿ ಅಂತ ನೋಡ್ರಿ, ರವಿ ಅಂತೇಳಿ ಕಳ್ಸ್ಯಾರ್ರಿ. ಮ್ಯಾಗ ನನ್ನ ಪ್ರೀತಿಯ ಚೈತ್ರಾಗೆ ನಿನ್ನ ಪ್ರೀತಿಯ ರವಿ ಅಂತೇಳಿ ಬರೆದು ಹಾಕ್ಯಾರ ನೋಡ್ರಿ ಅತ್ತಿ. ಏನು ಹಾಕತ್ತೀರ ಅದ? ಅಯ್ಯಯ್ಯ, ನಾ ಯಾಕೆ ಸುಳ್ಳು ಹೇಳ್ರಿ ಅತ್ತಿ, ನಿಮಗೂ ಓದಕ್ಕೆ ಬರ್ತೈತಿಲ್ಲ, ಅವರು ಕನ್ನಡದಾಗ ಬರ್ದಾರ ತಗೋರಿ ನೋಡ್ರಿ. ಯಾರ ಚೈತ್ರಾನ ಪ್ರೀತಿಯ ರವಿ ಅಂತ ನೋಡು ತಗೋರಿ. ಅಯ್ಯಯ್ಯ, ನಮ್ಮ ಸುಮಿತ್ರ ಅವ್ನ ಮಕ್ಕಳನ್ನ ಚಲೋ ಮಾಡಿದ್ನ್ಯಾವ. ಹಿಂಗೆಲ್ಲ ಅದಾರ. ಅಯ್ಯವ್ವ ದೇವ್ರ, ಈಗಿನ ಕಾಲದಾಗ ಯಾರು ಚಲೋ ಯಾರು ಕೆಟ್ಟ ಅಂತ ಗೊತ್ತಾಗಂಗಿಲ್ಲ. ಈಟದ ಆ ಲೇಕಿಗೆ.
ರಾಧವ, ಏನು ಮಾತಾಡಕತ್ತಿ ನೀನು? ಅಲ್ಲ, ನಮ್ಮ ಚೈತ್ರಾಗ ಹಂಗ್ಯಾರು ಕಳಿಸ್ತಾರ? ಚಂದ ನೋಡು, ನಮ್ಮ ಮನೆ ಅಡ್ರೆಸ್ ಹೌದಾ ಅಲ್ಲ? ಅಲ್ಲನ? ಅಯ್ಯೋ, ನಾ ಯಾಕೆ ಸುಳ್ಳು ಹೇಳ್ರಿ ಅತ್ತಿ? ನೋಡ್ರಿ, ಚೈತ್ರನ ಹೆಸರಲ್ಲೇ ಬಂದತ್ತೆ, ಅಡ್ರೆಸ್ ನಮ್ದೈತಿ, ಯಾರ್ದು ಇಲ್ಲ. ತಗೋರಿ ನೋಡ್ರಿ, ಯಾರ ಆಕಿ ಪ್ರೀತಿಯ ರವಿ ಅಂತ ನೋಡ್ರಿ. ಯಾಕ ನಾನು ಮುಂದೆ ಹಣ್ಣು ಮಾರಾಕಿವ ಬರ್ಲೆ ಯಾಕ? ರೊಕ್ಕ ಕೊಡ್ತೀನಿ ತಡಿಯ. ಯವ, ನೀನು ಯಾವ್ದಾರ ಗಳಿಯಾಗದಿ ಮತ್ತೆ ಕೊಡಕಂತ ತಗೋ, ಅವೆಲ್ಲ ರೊಕ್ಕ ಎಲ್ಲಿ ಹೊಕ್ಕ? ಯಾಕ ಒಂದು ಮಾತು ಹೇಳ್ತೀನಿ ಸುಮಿತ್ರಕ್ಕ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಸಾಯ್ತ್ರಕ್ಕ, ನೋಡವ, ನಾನು ಹಿಂಗ ಮಾಡಿ ಆ ಒಬ್ಬಾಕೆ ಮಗಳಂತೆ ತಲೆ ಮ್ಯಾಗ ಇಟ್ಕೊಂಡು ಮೆರ್ಸಿನ್ಯಾ. ಆಕಿನು ಹಿಂಗ ನನಗೆ ಕನ್ನ ಬಳ್ಳಾಡಿಸಿ ನನಗೆ ಚೊಂಬ್ ಕೊಟ್ಟು ಹೋದ್ಲು. ನೀನು ಹುಷಾರಿಂದಿರವ ಅಕ್ಕ. ಹೆಣ್ಮಕ್ಳು ಇದ್ದಿಂದ ಯವ್ವ ಭಾಳ ಹುಷಾರಿಂದ ಇರ್ಬೇಕು ಯವ್ವ ತಂದೆ ತಾಯಿಗಳು. ಸರಿ, ಬರ್ತೀನಿ ಅಕ್ಕ. <laughs> ಈಗೈತೆ ನೋಡು ಅಸಲಿ ತಾಟ. ಇನ್ನು ಮುಂದೆ ಪಿಕ್ಚರ್ ನೋಡ್ಕೊಂತ ಹೋಗೈತಿ. ಹೆಂಗೈತಿ ಇವತ್ತು ನಾ ಕೊಟ್ಟ ಶಾಕ್. ಚೈತ್ರಿ, ಯಾವ ಯಾವ ರವಿ ಅಂದ್ರ? ಅವು ಹೆಂಗೆ ಗೊತ್ತಾತ? ಅಲ್ಲ, ನಂಗೆ ಯಾರು ಗೊತ್ತಿಲ್ವಾ? ನಂಗೆ ಯಾರು ಗೊತ್ತಿಲ್ಲ. ಗೊತ್ತಿಲ್ಲಾರ್ದ ನಿನಗೆ ಅದೇನೋ ಆರ್ಡರ್ ಮಾಡಿ ಕಳ್ಸ್ಯಾರನ? ಹಾಂ, ಯಾರೋ ನನ್ನ ಪ್ರೀತಿಯ ರವಿ ಅಂತ ನೋಡು. ಹಾಂ, ಅದೇನೋ ಕೊಟ್ಟು ಕಳ್ಸ್ಯಾರ ನೋಡು. ಏನು ಏನು ಆಟ ಎಬ್ಸಿ ನೀನು? ಯವ್ವ, ಅದು ನಾ ಒಳಗೆ ಹೋಗಿದ್ದೆಲ್ಲ ಹೇಳ್ತೀನಿ ನಡಿ ಒಳಗೆ. ಇಲ್ಲಿ ಹೊರ ನಿಂತ್ಕೊಂಡು ಮಾತಾಡೋದು ಬ್ಯಾಡ ನಡಿವೆ, ಇಲ್ಲಿ ಬ್ಯಾಡ ನಡಿವೆ ಯವ್ವ. ಈಗ ಅಸಲಿ ಎತ್ತು ಆಟ ಚಲೋ ಆತ. ಇನ್ನು ಏನಿದ್ರು ಕಣ್ ತುಂಬಿಸ್ಕೊಳೋದ. ಏನು ಒಳಗೆ ಹೋಗುದು ಏನು ಅಂತ ಕೇಳಾಕತ್ತೀನ? ಏನು ಬಾಯಿ ಬಿಟ್ಟು ಹೇಳ್ತೀಯ? ತಗೊಂಡೆ ಕಾಲ್ಮರಿನ. ಯಾರವ ರವಿ ಅಂದ್ರ? ಏನು ಎಬ್ಸಿಲಿ ಆಟ ನೀನು? ಅದು ಯವ್ವ, ನಾನು ಬೇಕಂತ ಆಕಿಗೆ ಪ್ರ್ಯಾಂಕ್ ಮಾಡಕ ಹಂಗತಿ ಮಾಡಿನ್ರಿ ಯವ್ವ. ಆಗ ನೀ ಆಕಿನ ಏನು ಇಲ್ಲೇ ಪೊಲೀಸರು ವಿಚಾರಣೆ ಮಾಡ್ದಂಗೆ ಮಾಡಕತ್ತಿಯಲ್ಲ, ಶಾನಿಕೆ ತಗೋ. ನಾನ ಬೇಕಂತ ಅಂಗಿ ತಗೊಂಡಿದ್ದೆ ಯಾಡಕ್ಕೆ ಹೋಗಿ ಬೇಕಂತ ಆಕಿಗೆ ನಾಟಕ ಮಾಡಕ ಹಂಗತಿ ಬರೋದು ಹಾಕಿನಿ. ನೀ ನೋಡಿದ್ರ ಈ paaru ಇದಕ್ಕೆ ನಡು ಬಂದ್ಲು. ಹಾಂ, ಕರೆಕ್ಟ್ ಹೊತ್ತಿಗಿನ ಬಂದ್ಬಿಟ್ಲು ನೋಡು. ಇಲ್ಲ ಅಂದ್ರೆ ಓಣ್ಯಾನ ಮಂದಿ ಎಲ್ಲ ಕೂಡ್ತಿದ್ರು. ಹಾಂ, ಪಿಕ್ಚರ್ ಮಿಸ್ ಆತ.
ಹಂಗೇನಿಲ್ಲ ಬೇವ. ಏ ಬಾ ಸೆನಕ್ಕಿದೀಯ, ನಡಿ ಒಳಗ.
ಯವ್ವ, ಒಂದು ನಿಮಿಷ ನಾನು ಎದಿನ ಹೊಡ್ದಂಗಾತ. ಅಲ್ಲ ಹಿಂಗ ಏ ಶಾನೆ ಅಂತಾರ, ಹುಚ್ಚಂತಾರ, ಹಿಂಗತ್ತಿನ ಮಾಡೋದು. ಏ ಬಾ ಶಾನೆ ಇದ್ರ ತಗೋ. ಹುಡುಗಾಟಕ್ಕೂ ಒಂದು ಲೆಕ್ಕ ಐತಿ. ಏನು ಹುಡುಗಾಟ ಆಡ್ತಾವ ಏನವ ಇವ ಇವು.
ಹುಷವ, ಕರೆಕ್ಟ್ ಹೊತ್ತಿ ಬಂದೇವ Parakka, ಇಲ್ಲ ಅಂದ್ರೆ ನನ್ನ ಗತಿ ಗೋವಿಂದ ಗೋವಿಂದ.
ವೈನಿ, ಅದನ್ನ ಪಾರ್ಸಲ್ ಕೊಡ್ರಿ. ಯಾಕೆ ವೈನಿ ಮಕ ಒಳೆ ಹಿಂಗ್ ತಿಂದು ಮಂಗ್ಯಾನ್ ಗತಿ ಆಗೈತಿ? ಹಾ, ಇಲ್ಲಿ ಏನೋ ಬೇರೆ ಸೀನ್ ನಡೀತೈತೆ ಅಂತ ಅನ್ಕೊಂಡಿದ್ರು ಏನೋ, ಆದ್ರೆ ಎಲ್ಲ ಉಲ್ಟಾ ಪಲ್ಟಾ ಆಯ್ತು. ನೀವು ಅನ್ಕೊಂಡಂಗೆ ಯಾವುದೂ ಆಗ್ಲಿಲ್ಲ, ಹೌದಿಲ್ರಿ ವೈನಿ? <laughs> ನೀವು ಅನ್ಕೊಂಡಂಗೆ ಯಾವುದೂ ಆಗಂಗಿಲ್ರಿ. ಅದನ್ನ ಮಾಡಕ್ ನಾ ಬಿಡಂಗಿನೂ ಇಲ್ರಿ ವೈನಿ. ಕನಸು ಕಟ್ಟೋದನ್ನ ಕಡಿಮೆ ಮಾಡ್ಕೊಳ್ರಿ. ನೀವು ಅನ್ಕೊಂಡಿದ್ದು ಯಾವುದು ನೆರವೇರಂಗಿಲ್ಲ. ನೀವು ಕಟ್ಕೊಂಡ ಕನಸು ಯಾವತ್ತೂ ನನಸು ಆಗಕ್ ನಾ ಬಿಡಂಗಿಲ್ಲ. ಈ ಮನಿ ಮುರಿಬೇಕಂತೇಳಿ ನೀವು ಅನ್ಕೊಂಡಿರಲ್ಲ, ಅದು ಯಾವತ್ತೂ ಬಿಡಂಗಿಲ್ಲ ನಾನು. ಏನು ಮಾತಾಡಕತ್ತಿ ನೀನು? ಯಾಕೆ ವೈನಿ, ನಾ ಏನು ಮಾತಾಡಕತ್ತೀನಿ ಅಂತೇಳಿ ಕೆಲಸವಲ್ಲ ನಿಮಗೆ? <laughs> ಬರೋಬ್ಬರಿನ ಮಾತಾಡಕತ್ತೀನಿ ವೈನಿ ನಾನು. ನೀವೇನು ಅನ್ಕೊಂಡಿರಲ್ಲ ಅದು ಯಾವತ್ತೂ ಆಗಂಗಿಲ್ಲ.
ಯವ್ವ, ಎದ್ರಿಕಿನ ಬಂದ್ಬಿಟ್ಟಿತ್ತು ಈಗ. ಯವ್ವ, ಈ ಗದಾನೆ ಎತ್ತಿ ಬಿಟ್ಟಿದ್ಲವ ಯಕ್ಕ. ಈಗ ನೋಡು ಹೆಂಗಾತ. ಎಲ್ಲಿ ನನ್ನ ಹುಳುಕ್ ಹೊರ ಬೀಳ್ತಂತೆ ಪಟಕ್ಕನ ಓಡ್ ಹೊಕ್ಕಳ. ಈ ಸತಿ ಚೈತ್ರಿ ಕಡಿಮೆ ರೇಟಿಂದ ತಗೊಂಡಿಲ್ಲ. ಈ ಸತಿ ಏನಿಲ್ಲ, ಒಂದು 10,000 ರೂಪಾಯಿದ್ದು ಅಲ್ಲಿ ಒಂದು ವಾಚ್ ನೋಡಿದ್ವಿ ಅಲ್ಲಿ, ಅದನ್ನ ಕಳ್ಸಂತೇಳಿ ಮೆಸೇಜ್ ಮಾಡಲಿ. ಐತ್ ನೋಡು, ಮುಕುಳಿ ಬಿಟ್ಟು ಬಿಟ್ಟು ಹಿಡಿತೈತಿ ಹಿಂದೆಗಡೆ. ನಾಟಕ ವಿಶಾಲ ನಾಟಕ. ಹಮಾರೆ ಬಿಲ್ಲಿ ಹಮ್ಕೋ ಬಿ ಮೇವ್ ಅಂದಂಗ ಆಗೈತಿದೆ ಈಗ. ಯವ್ವ ಯಾಕ ನಿನ್ನ ದೇರೆ ಇಲ್ಲವ ಯಾಕ ನಾನು. ಯವ್ವ, ಹೆದರಿಕಿನ ಬಂದ್ಬಿಟ್ಟಿತ್ತು ನಂಗೆ.